Hi,
K R F Kanti Ruchi Flavor ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
thank you sir.
Okay, ಏನು ನಿಮ್ಮ ಹೆಸರು?
Likhita, Kodagu.
okay, ಎಲ್ಲಿಂದ ಬಂದಿದ್ದೀರಾ? Okay, ಇವತ್ತೇನು ಮಾಡೋಣ ಅಂತ ಅಂದ್ಕೊಂಡಿದ್ದೀರಾ?
ಇವತ್ತು ಟಾಪಿಕ್ ರವೆ ಇರೋದ್ರಿಂದ ದೋಸೆ ಮತ್ತು ಒಂದು ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ ಏನಾದ್ರು.
ಓಕೆ, ಎರಡರಲ್ಲಿ ಒಂದು ಮಾಡೋದಾದರೆ ಯಾವ್ದು ಮಾಡ್ತೀರಾ?
ದೋಸೆ.
ದೋಸೆ. ಓಕೆ
ಆ್ಯಕ್ಚುಲಿ ರವೆ ಐಟಮ್ಸ್ ಯಾವುದು ಜಾಸ್ತಿ ಮಾಡಿಲ್ಲ, ರೇರ್ಲಿ ಉಪ್ಪಿಟ್ಟು ಒಂದು ಮಾಡಿರೋದು.
ಓಕೆ
ಇವಾಗ ಉಪ್ಪಿಟ್ಟು ಬೇಡ ಅನ್ನಿಸ್ತಾ ಇದೆ, ಹಾಗಾಗಿ ದೋಸೆ ಒಂದು ಏನಾದ್ರು ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಓಕೆ, ಮತ್ತೆ?
ಹೆಂಗಾಗತ್ತೆ ಆ ಟೈಮಿಗೆ ಏನು ಮಾಡ್ಬೇಕು ಅನ್ಸುತ್ತೆ ಅದು. ಹಾಂ, ದೋಸೆ.
ಓಕೆ, ಯಾವ್ದು ಮಾಡಬೇಕು ಅಂದ್ಕೊಂಡಿದ್ದೀರಾ ಇವಾಗ? ದೋಸೆ. ಓಕೆ, ದೋಸೆ ಮಾಡೋಕೆ ಕಾನ್ಫಿಡೆಂಟ್ ಆಗಿದ್ದೀರಾ?
ಹೌದು, ಹಾಂ, ಮಾಡಿದ್ದೀನಿ ಮಾಡಿದ್ದೀನಿ ರವೆ ದೋಸೆ ತಿಂದಿದ್ದಾರೆ, ಹೋಗಲಿಲ್ಲ.
ಮುಂಚೆ ಮಾಡಿದ್ದೀರಾ ದೋಸೆನ? ಮಾಡಿದ್ದೀರಾ, ತಿಂದಿದ್ದಾರೆ? ಓಕೆ, ಹೊಗಳಿದಾರಾ? ಹೊಗಳಿಲ್ಲ. ಮತ್ತೆ ಇಲ್ಲ ಹೆಂಗೆ?
ನೋಡೋಣ, ನನ್ನ ಬೆಸ್ಟ್ ನಾನು ಟ್ರೈ ಮಾಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನಾನು ಲಿಖಿತಾ. ಸೊ ನಾನಿವತ್ತು ಮಾಡ್ತಾ ಇರೋದು ರವೆ ದೋಸೆ. ಇದಕ್ಕೆ ಒಂದು ಕಪ್ ರವೆ, ಚಿರೋಟಿ ರವೆ ಯೂಸ್ ಮಾಡ್ತಾ ಇದ್ದೀನಿ. ನಾನು ಸ್ವಲ್ಪ ಹಾಕ್ತಾ ಇದ್ದೀನಿ, ಒಂದು half cup, one and half cup total ಆಗಿ. ಆಮೇಲೆ ವಾಟರ್ ವಾಟರ್ ಒಂದು ಕಪ್, ಓಕೆ ಟೂ ಕಪ್ ಹಾಕ್ಕೊತಾ ಇದ್ದೀನಿ ವಾಟರ್. ಇದ್ರ ಜೊತೆ ಅಕ್ಕಿ ಹಿಟ್ಟು ಅಥವಾ ರಾಗಿ ಹಿಟ್ಟು ಈ ಥರ ಏನಾದ್ರು ಇದ್ದರೆ ಒಳ್ಳೇದಿರುತ್ತೆ. ಇದು ನೆನೆಸಿಟ್ಟಿರುವಂಥ ನೀರು ಇನ್ನೊಂದು ಸ್ವಲ್ಪ ಹಾಕ್ಕೊಬೇಕು. ನೆನೆಸಿಟ್ಟಿರುವಂಥ ಇದು ರೊಟ್ಟಿ ಆಗುತ್ತಾ ದೋಸೆ ಆಗುತ್ತಾ ದೇವರಿಗೆ ಗೊತ್ತು, ಟ್ರೈ ಮಾಡ್ತಾ ಇದ್ದೀನಿ. ಇವಾಗ ಬೀನ್ಸ್ ಕಟ್ ಮಾಡ್ಕೊತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ತರಕಾರಿ ಇಷ್ಟ, ಅದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ, ಚಿಕ್ಕದ್ರಲ್ಲಿ ತಿಂತಾ ಇತ್ತಿಲ್ಲ, ಹಾಗಾಗಿ ಇವಾಗ ತಿನ್ನೋದೆ ತರಕಾರಿ ಸೊಪ್ಪು ಎಲ್ಲ ಇಷ್ಟ ಇರಲಿ ಇಷ್ಟ ಇಲ್ದಿರಲಿ ತಿನ್ನಿ. ಆಮೇಲೆ ಇದು ರವೆ ಆ್ಯಕ್ಚುಲಿ ಡಯಟ್. ಇವಾಗ ನಾನು ಬೀನ್ಸ್ ಹಾಕ್ಕೊತಾ ಇದ್ದೀನಿ ಮಿಕ್ಸಿಂಗ್ಗೆ. ಸೊ ಎರಡು ಬೀನ್ಸು, ಆಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನೊಂದು ಹಾಫ್ ಕ್ಯಾರೆಟ್ ಹಾಕಿದೆ, ಆನಿಯನ್ ಒಂದು, ಟೊಮೆಟೊ ಹಾಫ್. ಅದು ಸ್ವೀಟ್ ಆಗಿಬಿಡುತ್ತೆ ಅಂತ, ಯಾಕಂದರೆ ಕ್ಯಾರೆಟು ಇದೆ ಟೊಮೆಟೊನೂ ಇದೆ. ಸೊ ಇವಾಗ ಕಲರ್ಫುಲ್ ಮಿಕ್ಸಿಂಗ್, ಇಂಡಿಯನ್ ಫ್ಲ್ಯಾಗ್ ಥರ orange, green, yellow, sorry yellow ಅಲ್ಲ ವೈಟ್ ಅದು. <laughs> So one spoon salt, ಒಂದು ಸ್ಪೂನ್ ಅದು ಅದು ಚೂರು ತಗೊಂಡಿದ್ದೆ. ಆಮೇಲೆ ಕರ್ಡ್ ಸ್ವಲ್ಪ, ಒಂದು ಮೂರು ಸ್ಪೂನ್ ಮೊಸರು, ಇಲ್ಲಾಂದರೆ ಫುಲ್ ನೀರು ನೀರಾಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಆಯಿಲು.
ಓ ನಮಸ್ಕಾರ.
ನಮಸ್ಕಾರ ಅಣ್ಣ,
ಏನ್ ಮಾಡ್ತದ್ಯಕ್ಕ?
ದೋಸೆ ಟ್ರೈ ಮಾಡ್ತಿದ್ದೀನಿ ನಾನು, ರವೆ ದೋಸೆ.
ಓ ಯಾವ ಊರ್ ದೋಸೆ ಇದು?
ಇದು ಸದ್ಯಕ್ಕೆ ಬೆಂಗಳೂರು ದೋಸೆ,
ಓ, ಎಂತರಿಂದ ಮಾಡ್ತಿದ್ದೀರಾ?
ರವೆ ರವೆ.
ಓ, ರವೆ ದೋಸೆ.
ಹ್ಮ್
ಹ್ಮ್ ಏನು ಎಣ್ಣೆ ಅಷ್ಟು ಕೊಟ್ಟು?
ಅಲ್ಲ, ತಿನ್ನಂಗ್ ತಿನ್ನಂಗಿರುತ್ತಾ ಅಥವಾ ನಾವೆಲ್ಲಾದ್ರೂ ಹೋಗಿ?
ಇಲ್ಲ ಇಲ್ಲ, ಖಂಡಿತವಾಗಿ ತಿನ್ನಂಗಿರತ್ತೆ ಅಕ್ಕ.
ಅಲ್ಲಕ್ಕ, ಸರ್ ಎಣ್ಣೆ ಅಷ್ಟು ಕೊಟ್ಟವ್ರು ಏನು ಕಂಜೂಸ್ತಾರ ಅಷ್ಟೇ ಹಾಕ್ತಾ ಇದ್ದೀರಾ?
ಹಾ, ಏ ಜಾಸ್ತಿ ತಿನ್ಬಾರ್ದು ಆಯಿಲ್, ನೋಡಿ ಹೊಟ್ಟೆ ಬೊಜ್ಜ ಬಂದ್ಬಿಡತ್ತೆ.
ಯಾವ ಬೊಜ್ಜು ಇಲ್ಲ, ನೀವು ಮಾಡಿ ಅದು ಬೊಜ್ಜು ಬರಲಿ.
ಅದು ತುಪ್ಪ ಆಗಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಜಾಸ್ತಿ ಹಾಕ್ತಾ ಇದ್ದೆ. ಇದು
ಅಲ್ಲ, ತುಪ್ಪನ ಅಷ್ಟೊಂದು ತಿನ್ಬಾರ್ದು ಬಿಡಿ.
ತುಪ್ಪ ನ್ಯಾಚುರಲ್
ಇಲ್ಲ ಇಲ್ಲ, ತುಪ್ಪ is very good for health, healthy. ಮಧ್ಯಾಹ್ನ ಯಾವತ್ತು ಒನ್ ಟೀ ಸ್ಪೂನ್ ತುಪ್ಪ ಹಾಕೊಂಡ್ರೆ ಒಳ್ಳೇದು ಊಟಕ್ಕೆ, ಊಟದ ಜೊತೆ.
ಹಂಗೆ.
ಅದು ದಪ್ಪ ಫ್ಯಾಟ್ ಅನ್ನೋದು ತಪ್ಪು, ಎಲ್ಲರೂ ತಿನ್ಬೇಕು.
ಫ್ಯಾಟ್ ಅಂದ್ರೆ ಯಾವುದೇ ಇರ್ಲಿ ಒಂದ್ ಲಿಮಿಟ್ ಅಲ್ಲಿ ತಿನ್ಬೇಕಲ್ವಾ?
ಆ ಲಿಮಿಟ್, ಅದಕ್ಕೆ ಒಂದು ಸ್ಪೂನ್.
ಓಕೆ, ಬೇಗ ಬೇಗ ಹಾಕಿ, ಹೊಟ್ಟೆ ಕವ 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 ಅಂತ ಇದೆ.
ಕವ ಕವ ಅಂತಾಯ್ತಾ?
ಇಲ್ಲಿ ಅಲ್ಲಿ ಹಂಚ್ ಕಾಯ್ತಿದೆ, ಇಲ್ಲಿ ನಮ್ಮ ಹೊಟ್ಟೆ ಕಾಯ್ತಾ ಇದೆ.
ಹೌದಾ?
ಹಾ,
ನಿಮಗೋಸ್ಕರ ಬೇಗ ಬೇಗ ಹಾಕ್ಕೊಡ್ತೀನಿ, ಆಮೇಲೆ ಲಾಸ್ಟಿಗೆ ತಿನ್ನುವಂತೆ ಹೋಗಿ.
ಹಾಂ,
ಇವಾಗ
ಯಾಕೆ?
ಏಕೆ ನಮ್ಮನ್ ಕಳ್ಸೋದ್ರಲ್ಲೇ ಇದೀರಲ್ಲ ನೀವು?
ಓಕೆ ಓಕೆ, ಟೆನ್ಷನ್ ಮಾಡ್ಕೋಬೇಕು, ಕೂಲಾಗಿ ಮಾಡಿ.
ಓಕೆ,
ಟೆನ್ಷನ್ ಇಲ್ಲ.
ಆರಾಮಾಗಿ ಮಾಡಿ.
ಬಿಸಿ ಬಿಸಿ ದೋಸೆ ಕಾಯ್ತಾ ಇದೀವಿ, ಓಕೆನಾ?
Yes, bye
ಬಾಯ್ ಬಾಯ್.
Bye bye.
bye bye. ಸುಯ್ ಹಿಂಗಿಂಗೆ ಮಾಡ್ತಾರೆ, ಬಟ್ ದೋಸೆ ಅದು ದೋ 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 ದೊಡ್ಡ ಶೋ. ಕೆಟ್ಟ ಮೇಲೆ ಬುದ್ಧಿ ಬರ ಬಂತು ಅನ್ನೋ ಹಾಗೆ ಅದು ಏನನ್ನೋದು, ಹೋಗ್ತಾ ಹೋಗ್ತಾ ನಾವು ತರಕಾರಿ ತಿನ್ನಬೇಕು, ಸೊಪ್ಪು ತಿನ್ನಬೇಕು ಅಂತ ಕಲ್ತ್ಕೊಂತೀವಿ. ಹ್ಞೂ ಎಣ್ಣೆ ಆಗ್ದೆ. ಆಂಜನೇಯ ಮುಕ್ಕೋಟಿ ಎಲ್ಲ ದೇವರೇ. ಬರೀ ರವೆ ಇರೋದ್ರಿಂದ ಅದು ನಾವು ದೋಸೆ ಅಂತ ಮಾಡಿ ರೊಟ್ಟಿ, ರೊಟ್ಟಿ ಅಂತ ಮಾಡಿ ದೋಸೆ.
ಹಾಯ್ ನಿಖಿತ್ ಅವರೇ, ಟೈಮ್ ಓಡ್ತಾ ಇದೆ.
ಹಾಯ್. ಹೌದು, ಆಮೇಲೆ
ಒಂದ್ ರೆಡಿ ಇದೆ, ಟೇಸ್ಟ್ ಮಾಡ್ಬೋದಾ? ಕೊಡಿ ನೋಡೋಣ, ಟೇಸ್ಟ್ ನೋಡೋಣ.
ಆಮೇಲೆ ಆಮೇಲೆ ಲಾಸ್ಟಿಗೆ, because ನನಗೆ ಕಾನ್ಫಿಡೆಂಟ್ ಇಲ್ಲ ಅದು ಹೆಂಗಿದೆ ಅಂತ.
ಹಾಂ ಹಾಂ ಹಾಂ, ಹೌದಾ?
ಅದು ಹೇಗೆ ಇರಲಿ ನೀವೇ ತಿನ್ನಬೇಕು.
ಅಲ್ಲ, ಖಂಡಿತ ಟೇಸ್ಟ್ ನೋಡ್ತೀವಿ.
ಹಾಂ,
ಟೈಮ್ ಓಡ್ತಾ ಇದೆ ನೋಡಿ, ಬೇಗ ಕಮಾನ್ ಫಾಸ್ಟ್.
ಓಕೆ.
ದೋಸೆ ಎಕ್ಸ್ಪೀರಿಯನ್ಸ್ ಇರೋರು ಏನಾದ್ರು ಈ ದೋಸೆನ ತಿಂದರೆ ಅಥವಾ ನೋಡಿದ್ರೆ ಜೈ ಬಜರಂಗಿ. ಅದು ಜಾಸ್ತಿ ಮಾಡಿಬಿಟ್ರೆ ಕಾದು ಹೋಗುತ್ತೆ, ಕಮ್ಮಿ ಮಾಡಿದ್ರೆ ಬೇಯಲ್ಲ, ಹಂಗಾಗಿದೆ. Do something do something. ದೇವ್ರೇ, ತಿಂದವ್ರಿಗೆ ಏನೋ ಆಗದಿದ್ರೆ ಸಾಕು. ಅಲ್ಲ, ಅಷ್ಟು ವರ್ಸ್ಟ್ ಏನಿಲ್ಲ, ತಿನ್ಬೋದು. ಹಾಫ್ ಸೀದೋಗಿರೋ ದೋಸೆನಾ? ಕಾವಲಿ ಸೀದೋಗಿರೋ ದೋಸೆ. ಓ ಎಮ್ ಜಿ, ಆಫ್ ಮಾಡಿಬಿಡೋಣ, ಯಾಕೆ ಸುಮ್ಮನೆ. ಬಿಸಿ ಬಿಸಿ rava dosa ರೆಡಿ.
ಇವತ್ತಿನ ಒಂದು ರವೆ ಐಟಮಲ್ಲಿ ಇದು ಒಂದು ಖಾದ್ಯ. ಟೇಸ್ಟ್ ಮಾಡಿ ಹೇಳ್ತೀನಿ. ಚೆನ್ನಾಗಿದೆ. ಸ್ವಲ್ಪ ಸಾಲ್ಟ್ ಕಡಿಮೆ ಆಯಿತು, ಪರವಾಗಿಲ್ಲ. ಚಟ್ನಿ ಅಥವಾ ಟೊಕ್ಕು ಏನಾದರೂ ಇರುತ್ತಲ್ಲ, ಅದ್ರ ಜೊತೆ ಸವಿಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಸಾಮಾನ್ಯ ಉಪ್ಪಿಟ್ಟು ತಿನ್ನಲ್ಲ ಅಂತ ತುಂಬ ಹಠ ಮಾಡ್ತಾ ಇರ್ತಾರೆ. This is one of the best recipe. ಆಮೇಲೆ ಡಯಟ್ ಮಾಡೋರಿಗೆ ದಿನ ಉಪ್ಪಿಟ್ಟು ತಿನ್ಬೇಕಾ, ಗಂಜಿ ಕುಡಿಬೇಕಾ ಅಂತ ಬೋರಾಗಿರುತ್ತೆ. ಒಂದೊಂದು ವೆರೈಟಿ ದಿನ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ರವೆಯಲ್ಲಿ ಇನ್ನೊಂದು ರೆಸಿಪಿ ಮಾಡ್ತಾರೆ, ಪೊಂಗಲ್ ಮಾಡ್ತಾರೆ. ದಪ್ಪ ರವೆ ಬರುತ್ತಲ್ಲ, ಅದ್ರಲ್ಲಿ ಪೊಂಗಲ್ಲು ಮಾಡ್ತಾರೆ. ಒಂದೊಂದು ಐಟಮ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ನಿಮ್ಮನೇಲಿ ಟ್ರೈ ಮಾಡಿ ತಿನ್ನಿ, ತಿನ್ನಿಸಿ. I give her eight.
Rave dosa first time ತಿಂತಾ ಇದ್ದೀನಿ, ಯಾವಾಗೂ ತಿಂದಿಲ್ಲ. ಯಾವ ಥರ ಟೇಸ್ಟು ನಾನು ಹೇಳ್ಬೇಕು ಅನ್ನೋದು ನನಗೆ ಗೊತ್ತಾಗ್ತಿಲ್ಲ, ಯಾಕೆಂದ್ರೆ ನಾ ತಿಂತಿರೋದೇ ಫಸ್ಟ್ ಟೈಮ್ ರವೆ ದೋಸೆ. ಪರವಾಗಿಲ್ಲ, ಒಂಥರ ಮಜಾ ಕೊಡ್ತಿದೆ, ಚೆನ್ನಾಗಿದೆ. ಹ್ಞೂ ಸೆವೆನು.
ರವೆ ದೋಸೆ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ. ಉಪ್ಪು ಕಡಿಮೆ ಇದೆ, ಆದರೂ ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಏಳು ಕೊಡ್ತೀನಿ.
ರವೆ ದೋಸೆ ಓಕೆ. ಹ್ಞೂ ಸ್ಮೂತಾಗಿ ಚೆನ್ನಾಗಿದೆ. ಸಾಲ್ಟ್ ಸ್ವಲ್ಪ ಕಡಿಮೆ ಇದೆ, ಚೆನ್ನಾಗಿದೆ. ಏಟ್ ಕೊಡ್ತೀನಿ.
ಚೆನ್ನಾಗಿದೆ. ಖಾರ ಬಾತ್ ಇದ್ದಂಗೆ ಇದೆ ನನಗೆ. ಫಸ್ಟ್ ಟೈಮ್ ನಾನು ರವೆ ದೋಸೆ ತಿಂತಾ ಇರೋದು, ಫಸ್ಟ್ ಟೈಮು. ಒಂದು seven sir.
Okay, thank you.
Likhita ಅವರೇ, ರವೆ ದೋಸೆ ಓಕೆ ಓಕೆ, ಬಟ್ ಚೆನ್ನಾಗಿದೆ. ಇದಕ್ಕೆ ನಾನು ಕೊಡ್ತಿರೋ rating seven point five.
Rave dosa Likhita ಅವರು ಚೆನ್ನಾಗಿತ್ತು, ಟೈಮಿಗೆ ಕರೆಕ್ಟಾಗಿ ಮಾಡಿದ್ರು. ರೇಟಿಂಗ್ ಬಂದುಬಿಟ್ಟು ಸೆವೆನ್ ಪಾಯಿಂಟ್ ಫೈವ್ ಕೊಡ್ತೀನಿ.